ಕುರಿತಾದ ಭಾಗ್ಯವಿಧಾತ ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ನಾವೆಲ್ಲ ಇವತ್ತು ಸಾಕ್ಷಿಯಾಗಿದ್ದೇವೆ. ಈ ಲೋಕಾರ್ಪಣೆ ಕಾರ್ಯಕ್ರಮದ ಸ್ವಾಗತ ಭಾಷಣವನ್ನ ಮೈಸೂರು ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಹಿರಿಯ ವಕೀಲರು ಸಹೋದರರಾದ ಶಿವಪ್ರಸಾದ್ ಅವರು ನಡೆಸ್ಕೊಡ್ಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ.
ಗೌರವದ ನಮಸ್ಕಾರಗಳು ಹೇಳ್ತಾ, ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘ ಹಾಗೂ ಹಿರಿಯ ವಿದ್ಯಾರ್ಥಿಗಳ ಒಕ್ಕೂಟದ ಸಂಯುಕ್ತ ಆಶ್ರಯದಲ್ಲಿ ಯುವ ಪತ್ರಕರ್ತ, ಭವಿಷ್ಯದ ಆಶಾಕಿರಣ, ಗೌರವಾನ್ವಿತ ಪತ್ರಕರ್ತರ ಮನವಿಗೆ ಓಗೊಟ್ಟು ಈ ಸಭೆಗೆ ಆಗಮಿಸಿರತಕ್ಕಂಥ ಎಲ್ಲ ರಾಜಕೀಯ ಜೀವನದ ಸಾಧನೆ ಕುರಿತ ಭಾಗ್ಯವಿಧಾತ ಎಂಬಂತಹ ಕೃತಿಯನ್ನ ಇಂದು ಲೋಕಾರ್ಪಣೆ ಮಾಡಲಾಗ್ತಿದೆ. ಈ ಒಂದು ಕಾರ್ಯಕ್ರಮಕ್ಕೆ
ಅದರಲ್ಲೇ ಅಡಗಿರುವಂಥದ್ದು ಸಮಾಜವಾದ, ಭ್ರಾತೃತ್ವ ಮತ್ತು ಸಮಸಮಾಜದ ನಿರ್ಮಾಣದ ಆಶಯವನ್ನು ಹೊತ್ತಂತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಮೈಸೂರು ಜಿಲ್ಲೆಯಾಗಿ ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಯಶಸ್ವಿಯಾಗಿ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮತ್ತು ಪ್ರಧಾನ ಕಾರ್ಯದರ್ಶಿಗಳು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಎಂ ಶಿವಪ್ರಸಾದ್ ಅವರು ಹಾಗೂ ಲೇಖಕರಾದ ಸಿಂಧು ಕುಮಾರ್ ಅವರು, ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಕೆ ದೀಪಕ್ ಅವರು ಮತ್ತು ಜಿಲ್ಲಾ ಸನ್ಮಾನ್ಯ ಸಭಾಧ್ಯಕ್ಷರಾದ ಯುಟಿ ಖಾದರ್ ಸಾಹೇಬರು, ಜಿಲ್ಲಾ ಕಿಲೋಮೀಟರ್ ದೂರದಲ್ಲಿರುವಂತಹ ಸಿಂಧುವಳ್ಳಿ ಅನ್ನೋ ಒಂದು ಗ್ರಾಮದ ದೈತ್ಯ ಪ್ರತಿಭೆ ಸುಧೀರ್ ಅವರು ಇವತ್ತು ಮಾನ್ಯ ಸಭಾಧ್ಯಕ್ಷರ.